ಕುಣಿಕುಣಿಯಲೊ ಬಾಲ ಗೋಪಾಲ ಗೋಪಾಲ ನೀರದ ನೀಲ। ಕುಣಿಕುಣಿಯಲೊ ಬಾಲ ಗೋಪಾಲ। ಯಮುನಾ ತೀರದಿ ಹಿಮಕಿರಣನುತ ಮಮತೆಯ ತೋರುತ ಬೆಳಗುತಿಹ। ಘಮಘಮಿಸುತಿಹ ಈ ಸುಮಗಳು ಸೂಸಿರೆ। ಘಮಘಮಿಸುತೈಹ ಸುಮಗಳು ಸೂಸಿರೆ। ಪ್ರಮದೆಯರೆಲ್ಲರ ಪ್ರೇಮಾಂಗಣದಲಿ। ಕುಣಿಕುಣಿಯಲೊ ಬಾಲ ಗೋಪಾಲ ಗೋಪಾಲ ನೀರದ ನೀಲ। ಕುಣಿಕುಣಿಯಲೊ ಬಾಲ ಗೋಪಾಲ। ಗಂಧವ ಮಾರುತ ಬೀರುತ್ತಲಿರುವನು ಇಂದಿರೇ ಕೊಳಲಿನ ರೂಪದಲ್ಲಿ। ಚಂದದಿ ನಾದವು ತುಂಬಲು ಪರಮಾನಂದವೋ ಮಾನಸ ಮಂದಿರದಲ್ಲಿ ನೀ। ಕುಣಿಕುಣಿಯಲೊ ಬಾಲ ಗೋಪಾಲ ಗೋಪಾಲ ನೀರದ ನೀಲ। ಕುಣಿಕುಣಿಯಲೊ ಬಾಲ ಗೋಪಾಲ। ಕಾಯವು ರೋಮಾಂಚಿತವಾಯ್ತೋ ಮಾಯವಾದವೋ ಮೋಹಗಳು। ತಾಯಿ ಮಡಿಲ ಸೇರಿದ ಶಿಶುವಂದದಿ ಹಾಯವೆನಿಸಿತೋ ಜೀವನ ಯಾತ್ರೆಯು। ನಾಟ್ಯವಾಡೋ ನೀ ನಾಟ್ಯವಾಡೋ। ಹಸನಾದ ಮನದಿ ಹೊಸನಾಟ್ಯವಾಡೋ। ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಬಿಡಿಸೋ। ಸ್ವಾಮಿ ನಿನ್ನಯ ಪಾದಯುಗಳ ಕ್ಷೇಮವೆನ್ನಿಸೋ. ಸಾರಾಸಾರ ವಿವೇಕದಿ ಮೋಕ್ಷದ ಕೋರಿಕೆ ಪುಟ್ಟಿಸೋ. ಭಕುತಿ ಜನ ಪ್ರಸನ್ನ ಲಕುಮಿ ರಮಣ ಇನ್ನೂ ತಕಿಟ ದಿಕಿಟ ಎಂದು. ಕುಣಿಕುಣಿಯಲೊ ಬಾಲ ಗೋಪಾಲ ಗೋಪಾಲ ನೀರದ ನೀಲ। ಕುಣಿಕುಣಿಯಲೊ ಬಾಲ.